Okay, so R B Timmapur ಅವರ ಹಗರಣಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ತಾ ಇದ್ದೀವಿ. ಸಾಮಾಜಿಕ ಹೋರಾಟಗಾರರಾಗಿರುವಂಥ Santhosh ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Santhosh ಅವರೇ ನಮಸ್ಕಾರ, ಶಿವಶಂಕರ್ ಮಾತಾಡ್ತಾ ಇದ್ದೀನಿ. ಹಲೋ,
ಸರ್ ನಮಸ್ಕಾರ ಸರ್.
ಎಸ್ Santhosh ಅವರೇ, ಈಗ ಈ ಆರ್ ಬಿ ತಿಮ್ಮಾಪುರ ಅವರ ವಿಚಾರ,
ಹ್ಞೂ ಸರ್.
ಈ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಾದಂಥ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂತೆ ಹೋರಾಟಗಳು ಯಾವ ರೀತಿಗೆ ನಡೀತು, ಅಂತಿಮವಾಗಿ ಸಚಿವರು ರಾಜೀನಾಮೆಯನ್ನ ಕೊಡಬೇಕಾದಂಥ ಸಿಚುವೇಶನ್ ನಿರ್ಮಾಣ ಆಯಿತು. ಆದ್ರೆ ಅಬಕಾರಿ ವಿಚಾರದಲ್ಲಿ ಯಾಕಂಗ ಆಗ್ತಾ ಇಲ್ಲ ಅನ್ನುವಂಥದ್ದು ಈಗಿರ್ತಕ್ಕಂಥ ಪ್ರಶ್ನೆ ಸರ್, ಏನ್ ಹೇಳ್ತೀರಿ?
ಹ್ಞೂ ಸರ್. ಸರ್, ಇದು ನಾ ಈ ಏನು ಹಗರಣ ಐತೆ ನನ್ಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಹ್ಮ್
ಆದ್ರೆ ಇದು ನಿರಂತರವಾಗಿ ನಡೆದು ಬಂದೈತೆ ಸರ್. ಇದು ಏನೈತಿ ನಮ್ಮ ಜಮಖಂಡಿ ವ್ಯವಸ್ಥೆದಾಗ ಹೇಳ್ತ ನಿಮ್ಗೆ, ಸುಮಾರು ಮೂರ್ನಾಲ್ಕು ವರ್ಷಗಳ ಕಾಲ ನಾ ಹೋರಾಟ ಮಾಡಿನ ಅದ್ರ ವಿರುದ್ಧ.
ಹ್ಮ್ ಹ್ಮ್
ಇದ್ದಂತ ಇಲ್ಲಿ ಜಮಖಂಡಿ ವ್ಯವಸ್ಥೆದಾಗ ಸುಮಾರು ಎಪ್ಪತ್ತೊಂಬತ್ತು ಅಂಗಡಿ ಅದಾವ್ರಿ.
ಹ್ಮ್
ಎಪ್ಪತ್ತೊಂಬತ್ತು ಅಂಗಡಿ ಒಳಗೆ ಮೂವತ್ತಾರು ಸಿ ಎಲ್ ಟೂ ಇದಾವ.
ಹ್ಮ್
ಆ ಸಿ ಎಲ್ ಟಿ ಒಳಗ ಈ C L seven C L ನೈನ್ದಾಗ ಏನು ಮಾರಾಟ ಮಾಡಬೇಕು ಅದ ರೇಟ್ನಾಗ ಮಾರಾಟ ಮಾಡ್ತಾರ.
ಹ್ಮ್
ಅಂದ್ರ ಅದ್ರ ಡಬಲ್ ರೇಟ್ ಇರ್ತೈತ್ರಿ. ಯಾವ್ದ ಇದ್ರೊಳಗ ಒಂದು ಮಾರಾಟ ಮಾಡಬೇಕಾದದ್ದು ಎಮ್ ಆರ್ ಪಿ ರೇಟ್ನಾಗ ಮಾರಾಟ ಮಾಡ್ಬೇಕಾದಂತ ಸಿ ಎಲ್ ಟೂ ಒಳಗೆ ಸಹ ಸಿ ಏನು ಏನು ಇವು ಪ್ರವಾಸೋದ್ಯಮ ಬಾರ್ ಆ್ಯಂಡ್ ರೆಸ್ಟೋರೆಂಟ್ದಾಗ ಮಾರಾಟ ಮಾಡ್ಬೇಕು ಆ ರೇಟ್ನಾಗ ಮಾರಾಟ ಮಾಡ್ತಾರೆ ಸರ್.
ಹ್ಮ್ ಹ್ಮ್
ಇದರ ಬಗ್ಗೆ ಎರಡು ಮೂರು ತನಿಖೆ ಆಯ್ತು, ಎರಡು ಮೂರು ಸಲ ಕಂಪ್ಲೇಂಟ್ ಮಾಡಿದ್ವಿ. ಕಡಿಕ ವಿಚಾರಣೆ ಆಯಿತು ಎಲ್ಲಿ ಬಾಗಲಕೋಟೆ ಒಳಗೆ. ಆ ವಿಚಾರಣೆ ಮಾಡಿದಂಥ ಅಧಿಕಾರಿಗಳು ಸಮೇತ ಇವ್ರು ಅಷ್ಟು ಒಂದ ಬಟಾಲಿಯನ್ ರೊಟೇಷನ್ದಾಗ ಇರ್ತೈತೆ ಸರ್.
ಹ್ಮ್
ಅಟ್ಟು ಅದ್ರೊಳಗೆ ಮಂತ್ಲಿ ಕೊಟ್ಟ ಕೇಸಿಂದ ಸುಮಾರು ಒಂದೊಂದು ಅಂಗಡಿಯಿಂದ ಸುಮಾರು ಮೂವತ್ತೈದು ನಲ್ವತ್ತು ಸಾವಿರ ರೂಪಾಯಿ ಒಂದು ತಿಂಗಳಿಗೆ ಮಂತ್ಲಿ ಹೋಗ್ತೈತೆ ಸರ್.
Santhosh ಸರ್, ಅಲ್ಲ ಏನ್ ಗೊತ್ತಾ, ಈ ವಿಚಾರಣೆ ಏನ್ ಮಾಡಿದ್ರು, ಏನೇ ಇನ್ವೆಸ್ಟಿಗೇಷನ್ ಆದ್ರೂ ಸಹ ಯಾವುದೇ ಕ್ರಮ ಆಗಲ್ಲ. ಯಾಕೆ ಹೇಳಿ, ಯಥಾ ರಾಜ ತಥಾ ಪ್ರಜಾ ಅಂದಂಗಾಯ್ತು.
Sir ಹನ್ ಟೂ ಹಂಡ್ರೆಡ್ ಪರ್ಸೆಂಟ್ ಸರ್.
ಹ್ಮ್
ಹಂಗೆ ಆದಾಗ ಆಕೈತೆ ಸರ್. ನೀವು ಹೋರಾಟ ಮಾಡಿ ನಾವು ಬಿಟ್ಟು ಬಿಡೋದು ಬ್ಯಾಸತ್ ಕೇಸಿಂದ ಏನು ಇದು ಇದ್ರಾಗ ವ್ಯವಸ್ಥೆ ಇಲ್ಲ ಅಂತೇಳಿ ಆ ಫೋನ್ ಪೇ ಹಿಡ್ದ ಮಾಹಿತಿ ಕೊಟ್ಟಿವಿ ಸರ್.
ಹಾ
ಫೋನ್ ಪೇ ಹಿಡ್ದ ಕೊಟ್ಟಂತ ಮಾಹಿತಿ ಅಲ್ಲ ಅಂತ ಹೇಳ್ತಾರ ಅವ್ರು.
ಹ್ಮ್ ಹ್ಮ್
ಅವು ನಮ್ಮ ವರ್ಕರ್ ಅಲ್ಲ, ಅವು ಅವು ಇದ್ದಂಥ ಸಿಬ್ಬಂದಿ ಯಾ ನಾವು ಅಂಗಡಿಯನ್ನು ತೋರಿಸ್ಕೇಸಿಂದ ಈ ಅಂಗಡಿ ಸಿಬ್ಬಂದಿ ಅಂತೇಳಿ ಆ ಸಿಬ್ಬಂದಿ ಅಂಗಡಿ ಅಂದ್ ಇದ್ದದ್ದು ಫೋಟೋ ಸಹ ಅವ್ರ ಮಾಹಿತಿ ಕೊಟ್ರ ಇದ್ದಂಥ ಅಧಿಕಾರಿಗಳು ವಿಚಾರಣೆ ಆದ್ಮೇಲೆ ನಾವು ಯಾವುದು ನಮ್ಮ ಮಾಹಿತಿ ಹಕ್ಕು ಅಡಿಯಲ್ಲಿ ಸಹ ಇದನ್ನ ಮಾಡಿದರು ಏನು ಕೆಲಸ ಆಗಂಗಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಇದು ಆ ಮ್ಯಾಗಿನ ಅಧಿಕಾರಿಗಳ ತೀರಾ ಅದ್ರೊಳಗೆ ಜೋಡಿ ಇನ್ವಾಲ್ವ್ಮೆಂಟ್ ಇದ್ದ ಇದು ಸಾರ್ವಜನಿಕ ಪೂರ ಸಂಪೂರ್ಣವಾಗಿ ಇದೈತೆ ಸರ್.
ಹ್ಮ್ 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 ಅಲ್ಲ, ಈಗ ಈಗ ಈ ಸಚಿವರನ್ನ ಕೇಳಿದ್ರೆ ಸಚಿವರು ಹೇಳೋದೇನು ಅಂದ್ರೆ, ಯಾಕೆ ಹೇಳ್ಬೇಕು ನಿಮ್ಗೆ, ನಾನು ಯಾಕೆ ಹೇಳ್ಬೇಕು ಅನ್ನುವ ಉಡಾಫೆಯ ವರ್ತನೆಯನ್ನ ತೋರಿಸ್ತಾರೆ.
ತೊಂದರೆ ಕೊಡುವಂಥದ್ದು ನಡೆದು ಬಿಟ್ಟು. ಹ್ಞೂ ಹ್ಞೂ
ಏನ್ ಹೇಳ್ತೀರಿ?
ಸರ್, ಈ ಇದೇನ ಈಗ ಆರ್ನೂರು ಆರ್ನೂರು ಕೋಟಿ ಆರು ಸಾವಿರ ಕೋಟಿ ಈ ಹಗರಣ ಬಗ್ಗೆ ನನಗೇನು ಮಾಹಿತಿ ಇಲ್ಲ ಸರ್.
ಹ್ಮ್ ಹ್ಮ್
ಓವರಾಲ್ ಆಗಿ ಇದು ಏನು ವ್ಯವಸ್ಥೆ ಐತಿ ಪೂರಾ ಹದಗೆಟ್ಟು ಹೈದರಾಬಾದ್ ಐತಿ ಎಲ್ಲಾ ಇಲಾಖೆ.
ಅಲ್ಲ Santhosh ಸರ್, ಯಾ ಯಾಕೆ ಅಲ್ಲಲ್ಲ, ನನ್ನ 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 ಕನ್ಸರ್ನ್ ಏನ್ ಗೊತ್ತಾ, ನಾನು ಯಾಕೆ ಈ ಪ್ರಶ್ನೆ ಅಂದ್ರೆ, ತಾವು ಬಾಗಲಕೋಟೆಯವರಲ್ವಾ, ನಿಮ್ಮದೇ ಜಿಲ್ಲೆಯವರಲ್ವಾ ಇವರು?
ಹೌದು ಹೌದು ಸರ್. ಸರ್ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸರ್ ನಮಗೆ ಎಕ್ದಮ್ ಆತು ಅವರ ವ್ಯವಸ್ಥೆ ಇದು ಏನು ಹಗರಣ ಐತಿ ಅದ್ರ ಬಗ್ಗೆ ನನಗೇನು ಮಾಹಿತಿ ಇಲ್ಲ ಸರ್.
ಹಾ
ಖರೆ ಇದು ಇದ್ದದ್ದು ನಿಜವಾದ ಹೇಳತ್ ನಾನು.
ಹಾ ಹಾ
ಖರೆ ಉಳಿದಂಥ ವ್ಯವಸ್ಥೆವಾಗಿ ನಿರಂತರವಾಗಿ ಅಬಕಾರಿ ಇಲಾಖೆ ಏನೈತ್ರಲ್ಲ ಹಗಲ ದರೋಡೆಯನ್ನ ನಡ್ಕೋತನ ಬಂದೈತೆ ಸರ್.
ಹ್ಮ್ ಅಬಕಾರಿ ಇಲಾಖೆ ಹೆಸರು ಬೇಡ ಸರ್, ವಸೂಲಿ ಇಲಾಖೆ ಅಂತ ಇಟ್ಬಿಡೋಣ ಇನ್ಮೇಲೆಯಿಂದ.
ಏ ಭಾಳ ಒಳ್ಳೆ ಸಜೆಷನ್ ಕೊಟ್ರಿ ಸರ್.
ಹಾ
ಅವ್ರಿಗೆ ಮಾನ್ಯ ಮುಖ್ಯಮಂತ್ರಿಗಳು ಸರ್ ನನ್ನ ವತಿಯಿಂದ ಅದನ್ನ ಹೇಳುವಂತ ವ್ಯವಸ್ಥೆ ಆಯ್ತು ಸರ್.
ಹಾ ಹಂಗ ಇಟ್ಬಿಟ್ರೆ Santhosh ಸರ್ ಏನ್ ಗೊತ್ತಾ, ವಸೂಲಿ ಇಲಾಖೆ ಅಂತ ಹೆಸರಿಕ್ಬಿಟ್ರೆ ನಾವ್ ಯಾರು ಕೇಳೋದೇ ಇಲ್ಲ, ನಿಮ್ಗೆ ಇಷ್ಟ ಬಂದಂಗೆ ವಸೂಲಿ ಮಾಡ್ಕೊಳ್ಳಿ ಅಂತ ಅಲ್ವಾ?
ಇದು ಚಲೋ. ಹ್ಞೂ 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 ಹೌದು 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 ಸರ್, ಸತ್ಯ ಐತ್ರಿ. ಹ್ಞೂ ಹ್ಞೂ ಹೌದು.
ಹಾ, Okay, thank you R Max ಜೊತೆಗೆ ಮಾತನಾಡಿದ್ದಕ್ಕೆ.
ಓಕೆ ಓಕೆ ಸರ್, ನಮಸ್ಕಾರ.
ಓಕೆ.